ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರು ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ನಿನ್ನಲ್ಲಿ ಕೆಲವು ವಿಶೇಷ ಗುಣಗಳಿವೆ ಕಂದ, ನಿನಗೆ ಅವುಗಳು ತಿಳಿದಿಲ್ಲ. ನೀನು ನನ್ನ ಅಂಶವಾಗಿರುವೆ. ನೀನು ನನ್ನನ್ನು ನಿನ್ನ ಜೀವನದಲ್ಲಿ ಕೇಂದ್ರವಾಗಿಸಿ ನೋಡು. ನೀನು ಬಯಸಿದ ಎಲ್ಲವೂ ನಿನ್ನ ಜೀವನದಲ್ಲಿ ಸಿಗುತ್ತವೆ. ನೀನು ದಯೆ ತೋರಿಸಿದಾಗ, ಪ್ರೀತಿ ತೋರಿಸಿದಾಗ, ಕರುಣೆ ತೋರಿಸಿದಾಗ, ಕ್ಷಮೆಯನ್ನು ತೋರಿಸಿ ಸೇವೆಯನ್ನು ಮಾಡಿದಾಗ ನೀನು ಸ್ವಯಂ ನನ್ನ ಅವತಾರವೇ ಆಗುವೆ ಕಂದ. ನಾನು ನಿನ್ನನ್ನು ಎಂದಿಗೂ ತೊರೆಯುವುದಿಲ್ಲ. ನಾನು ಸದಾ ನಿನ್ನ ಜೊತೆಯೇ ಇದ್ದೇನೆ. ಇದು ನನ್ನ ಭರವಸೆಯಾಗಿದೆ. ನಿನ್ನ ಆತ್ಮವಿಶ್ವಾಸ ಕುಗ್ಗುತ್ತಿದೆ ಅಂದಾಗ ತಕ್ಷಣ ನನ್ನನ್ನು ಕೂಗು. ನಾನು ನಿನ್ನ ಆತ್ಮವಿಶ್ವಾಸವಾಗಿ ಧೈರ್ಯವಾಗಿ ಬರುತ್ತೇನೆ. ನಿನ್ನ ಸೌಭಾಗ್ಯವೇ ನಾನಾಗಿರುವೆ ಕಂದ. ನನ್ನ ಪ್ರೇಮದ ಸಂದೇಶವಾಹಕ ನೀನಾಗಿರುವೆ. ನೀನು ಈ ಜಗತ್ತಲ್ಲಿ ಕೇವಲ ಅಂಧಕಾರವಿದೆ ಅಂದರೆ ನಿನ್ನಲ್ಲಿ ಪ್ರಕಾಶವಿದೆ ಮಗು. ಆ ಅಂಧಕಾರವನ್ನು ದೂರ ಮಾಡುವ ಶಕ್ತಿ ಕೂಡ ನಿನ್ನಲ್ಲಿದೆ ಕಂದ. ನೀನು ಸಣ್ಣವನಾಗಿದ್ದೀಯಾ, ಕೈಲಾದವನಾಗಿದ್ದೀಯಾ, ನಿನ್ನಿಂದ ಏನೂ ಸಾಧ್ಯವಿಲ್ಲ ಎಂದು ಯೋಚಿಸಬೇಡ. ನೀನು ನನ್ನ ಆಯ್ಕೆಯಾಗಿರುವೆ, ನನ್ನ ಶಕ್ತಿಯಾಗಿರುವೆ, ನನ್ನ ಅಂಶವಾಗಿರುವೆ. ನಿನ್ನಲ್ಲಿ ಪರ್ವತಗಳನ್ನು ಅಲುಗಾಡಿಸುವ ಶಕ್ತಿಗಳಿವೆ ಕಂದ. ಪ್ರತಿ ನನ್ನ ಪ್ರೇಮ ಪ್ರತಿ ಕ್ಷಣವೂ ನಿನಗಾಗಿ ಆಸರೆಯಾಗಿ ನಿಲ್ಲುತ್ತದೆ. ನನ್ನ ವಚನ ನಿನಗೆ ಒಂದು ಖಡ್ಗವಾಗಿದೆ ಮಗು. ನೀನು ಎಂದಿಗೂ ಭಯಭೀತನಾಗಬೇಡ. ನಿನ್ನ ಸಮಯ ಎಷ್ಟೇ ಕಠಿಣವಾಗಿದ್ದರೂ, ನಿನ್ನ ಸುತ್ತ ಎಷ್ಟೇ ಅಂಧಕಾರ ಆವರಿಸಿದರೂ ನಾನು ನಿನ್ನ ಜೊತೆಯೇ ಇದ್ದು ಆ ಕಷ್ಟ, ಸಮಸ್ಯೆ, ದುಃಖಗಳನ್ನು, ಅಂಧಕಾರವನ್ನು ದೂರ ಮಾಡುತ್ತೇನೆ. ಪ್ರಕಾಶಮಾನವಾಗಿ ನಿನ್ನನ್ನು, ನಿನ್ನ ಕುಟುಂಬವನ್ನು, ನಿನ್ನ ಭವಿಷ್ಯವನ್ನು ಉಜ್ವಲಗೊಳಿಸಿಕೊಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಲ್ಲಿ ನಾನೆಂದಿಗೂ ಸಚೇತವಾಗಿರುವೆ ಮಗು. ನಾನು ಮೃತ್ಯುವನ್ನು ಸೋಲಿಸಿದ್ದೇನೆ. ನಾನು ಅಂಧಕಾರದ ಮೇಲೆ ವಿಜಯ ಸಾಧಿಸಿದ್ದೇನೆ. ನೀನು ನನ್ನ ಪ್ರೇಮದ ವಿಜಯದ ಒಂದು ಭಾಗವಾಗಿರುವೆ ಕಂದ. ಜಗತ್ತಿನಲ್ಲಿರುವ ಕೆಡುಕುಗಳಿಂದ ನಿನ್ನ ಆತ್ಮಕ್ಕೆ ಯಾವುದೇ ರೀತಿಯ ಹಾನಿಯಾಗಲು ಬಿಡಬೇಡ. ಧನ, ಸಂಪತ್ತು, ಆಸ್ತಿ, ಮೋಹ, ಸೌಂದರ್ಯ ಕ್ಷಣದ ಸುಖ ನೀಡುತ್ತದೆ. ನಾನು ನಿನಗೆ ನೀಡುವ ಪ್ರೇಮ, ಶಾಂತಿ, ನೆಮ್ಮದಿ, ಆನಂದ, ಆರೋಗ್ಯ ನಿನಗೆ ಶಾಶ್ವತ ಹಾಗೂ ಹಾಗೂ ಅನಂತವಾಗಿ ನಿನ್ನ ಬಳಿಯೇ ಇರುವ ಹಾಗೆ ನಾನೇ ನೋಡಿಕೊಳ್ಳುತ್ತಿರುವೆ. ನನ್ನ ಅನುಗ್ರಹ ನಿನಗೆ ದಿನನಿತ್ಯ ಹೊಸದಾಗಿಯೇ ಇರುತ್ತದೆ. ನನ್ನ ಮಗು ಒಬ್ಬನೇ ಜೀವಿಸುವುದಲ್ಲ. ನಿನ್ನ ಪ್ರೇಮ, ಕರುಣೆ, ದಯೆ, ಕ್ಷಮೆಯೊಂದಿಗೆ, ಸೇವೆಯೊಂದಿಗೆ ಸಾಗು. ನಿನ್ನ ಜೀವನ ನನ್ನ ಪ್ರೇಮದ ಸಾಕ್ಷಿಯಾಗಲಿದೆ. ನಾನು ನಿನ್ನ ಜೊತೆಯೇ ಸಾಗುತ್ತಿರುವೆ. ಇಂತಹ ಭಾಗ್ಯವನ್ನ ವ್ಯರ್ಥ ಮಾಡಿಕೊಳ್ಳಬೇಡ. ಅನುಮಾನಿಸಿ, ಸಂದೇಹಿಸಿ ಮಗು. ನಿನ್ನ ಜೀವನ ಒಂದು ಪ್ರೇರಣೆಯಾಗಿರಲಿ ಭರವಸೆ ಕಳೆದುಕೊಂಡವರಿಗೆ. ನೀನು ನನ್ನ ಮಗುವಾಗಿರುವೆ. ನಿನ್ನ ಆತ್ಮದಲ್ಲಿ ನನ್ನ ವಾಸ ಎಲ್ಲಿಯವರೆಗೂ ಇರುತ್ತದೆಯೋ ಅಲ್ಲಿಯವರೆಗೂ ನಿನ್ನನ್ನು ಯಾವುದೇ ಕೆಟ್ಟ ಶಕ್ತಿಗಳು, ಶತ್ರುಗಳು ಏನೂ ಮಾಡಲು ಸಾಧ್ಯವಿಲ್ಲ. ಸ್ಥಿರವಾಗಿರು. ನಾನು ನಿನ್ನನ್ನು ಎಂದಿಗೂ ತೊರೆಯುವುದಿಲ್ಲ. ನೀನು ನನ್ನ ಪ್ರೇಮದ ಕೇಂದ್ರವಾಗಿರುವೆ. ನಿನ್ನನ್ನು ನಾಲ್ಕು ಕಡೆಗಳಿಂದ ನನ್ನ ದಿವ್ಯ ಶಕ್ತಿಗಳು ರಕ್ಷಿಸುತ್ತಿವೆ, ಹಾಗೆ ಮಾರ್ಗದರ್ಶಿಸುತ್ತಿವೆ. ನೀನು ಯಾವುದೋ ಒಂದು ಚಿಂತೆಯಲ್ಲಿರುವೆ ಕಂದ, ನನಗೆ ತಿಳಿದಿದೆ. ಆ ಚಿಂತೆ ದೂರ ಮಾಡುತ್ತಿದ್ದೇನೆ. ನಿನಗೆ ಸಂತೋಷ ಸಿಗುತ್ತದೆ. ನಿನ್ನ ಪರಿಶ್ರಮ, ನಿನ್ನ ಸಕಾರಾತ್ಮಕ ಯೋಜನೆಗಳಿಗೆ ತಕ್ಕ ಹಾಗೆ ಫಲ ಸಿದ್ಧತೆಯಾಗಿದೆ. ಸಮಯ ಬಂದಾಗಿದೆ. ನಿನ್ನ ಜೀವನ ಒಂದು ಅದ್ಭುತವಾದ ತಿರುವಿಗೆ ಕಾರಣವಾಗಲಿದೆ. ಸುಖ, ಸಂತೋಷ, ನೆಮ್ಮದಿಯ ಜೀವನ ನಿನ್ನ ಕಡೆ ನೀನು ಆಕರ್ಷಣೆ ಮಾಡಿಕೊಳ್ಳುವ ಒಳ್ಳೆಯ ಶ್ರೇಷ್ಠ ಗುಣಗಳನ್ನು ಹೊಂದಿದ್ದೀಯ. ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನವನ್ನು ಅದ್ಭುತವಾಗಿ ಬದಲಿಸುತ್ತಿರುವೆ. ನೀನು ಬೇಡುತ್ತಿರುವ ಆರೋಗ್ಯ ಭಾಗ್ಯವನ್ನು ನೀಡುತ್ತಿರುವೆ. ನಿನ್ನ ಜೀವನದಲ್ಲಿ ನೀನು ಬಯಸುತ್ತಿರುವ ಮುಖ್ಯವಾದ ಬದಲಾವಣೆಯಾಗುತ್ತದೆ ಕಂದ. ನನ್ನ ದಿವ್ಯ ಶಕ್ತಿಗಳು ನಿನ್ನ ಪ್ರತಿ ಹೆಜ್ಜೆಯಲ್ಲೂ ನಿನ್ನ ಜೊತೆಯೇ ಇರುತ್ತವೆ. ಅತ್ಯಂತ ಶುಭ ಗಳಿಗೆಗಳು ಬರುತ್ತವೆ. ಇದು ನನ್ನ ಮಾತಾಗಿದೆ. ನನ್ನ ಮಾತುಗಳಲ್ಲಿ ನಂಬಿಕೆ ಇಟ್ಟು ಧೈರ್ಯವಾಗಿ ಮುಂದೆ ಸಾಗು. ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿ ಶುಭ ಗಳಿಗೆಗಳು ನಿನ್ನನ್ನು ಆವರಿಸುತ್ತವೆ. ನೀನು ಬಯಸಿದ ಸುಖ, ಶಾಂತಿ, ನೆಮ್ಮದಿಯ ಜೀವನ ನಿನ್ನದಾಗುತ್ತದೆ. ನಿನ್ನ ಜೀವನದಲ್ಲಿರುವ ಎಲ್ಲ ಅಡ್ಡಿ ಆತಂಕಗಳು, ಬಾಧೆಗಳನ್ನು ನಾನು ದೂರ ಮಾಡುತ್ತೇನೆ. ನೀನು ಒಂದು ಅದ್ಭುತ ಪವಿತ್ರ ಆತ್ಮವಾಗಿರುವೆ ಕಂದ. ಹಾಗಾಗಿಯೇ ನಾನು ನಿನ್ನ ಸಂಪರ್ಕದಲ್ಲಿದ್ದೇನೆ. ನಿನ್ನ ಮನೋಬಲ ಹೆಚ್ಚುತ್ತದೆ. ನಿನಗೆ ಕೆಲವರಿಂದ ಸಹಾಯ ಸಿಗುತ್ತದೆ. ಬಹಳ ದೂರದವರೆಗೂ ನಿನ್ನ ಜೀವನದಲ್ಲಿ ಸಫಲತೆ ಅನ್ನುವುದು ನಿನ್ನ ಜೊತೆಯೇ ಇರುತ್ತದೆ. ವಿಚಾರಗಳಲ್ಲಿ ಚಿಂತೆ ಮಾಡದಿರು ಕಂದ. ನೀನಂದುಕೊಂಡಂತೆ ಆ ಕೆಲಸಗಳು ಆಗುತ್ತವೆ. ಸಮಯ ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ಮುಂದೆ ಸಾಗುವುದಾಗಿದೆ. ಖಂಡಿತ ನಿನಗೆ ನಾನು ಸಹಾಯ ಮಾಡುತ್ತಿದ್ದೇನೆ. ನಂಬಿಕೆ ದೃಢವಾಗಿರಲಿ. ಅದನ್ನೇ ವಿಶ್ವಾಸವಾಗಿ ನಾನು ಬದಲಿಸುತ್ತೇನೆ. ಎಲ್ಲವೂ ಶುಭವಾಗುತ್ತದೆ. ನೀನು ಬಹಳ ದಿನಗಳಿಂದ ಬಯಸುತ್ತಿರುವ ಒಂದು ಪುಟ್ಟ ಜೀವ ನಿನ್ನನ್ನು ಸೇರುವ ಸಮಯವೇ ಇದಾಗಿದೆ. ನಾನೇ ನಿನ್ನ ಕೈ ಹಿಡಿದಿರುವೆ. ಮುಂದೆ ಸಾಗು. ಎಲ್ಲ ದಾರಿಗಳು ನಿನಗಾಗಿ ತೆರೆದುಕೊಳ್ಳುತ್ತವೆ. ಹಾಗೆ ಎಲ್ಲರಿಂದಲೂ ನಿನಗೆ ಒಳ್ಳೆಯ ಸಹಕಾರ ಸಿಗುತ್ತದೆ. ನಿನ್ನಲ್ಲಿ ಎಲ್ಲ ರೀತಿಯ ಸಮರ್ಥತೆ ಇದೆ ಕಂದ. ನೀನು ಎಂದಿಗೂ ದುರ್ಬಲನಲ್ಲ ಕಂದ. ನೀನು ಬಯಸುವ ಜೀವನ, ಗೆಲುವು ನಿನ್ನದಾಗುತ್ತದೆ. ಪ್ರಾಮಾಣಿಕ ಪ್ರಯತ್ನ ಮಾಡು. ಖಂಡಿತವಾಗಿಯೂ ಆ ಶ್ರೇಷ್ಠ ದಿನಗಳು, ಆ ಶ್ರೇಷ್ಠ ಸಮಯ ನಿನ್ನ ಪಾಲಿಗೆ ಬರುವಂತೆ ನಾನು ಸಿದ್ಧತೆ ಮಾಡಿರುವೆ. ನಿನ್ನ ಪೂರ್ವಜರ ಆಶೀರ್ವಾದವನ್ನು ನೀನು ಸಂಪಾದಿಸಿರುವೆ. ಖಂಡಿತವಾಗಿಯೂ ಅವರ ಕೃಪೆಯಿಂದ ನಿನ್ನ ಕುಲದ ಉದ್ಧಾರವಾಗುತ್ತದೆ. ನಿನ್ನ ಜೀವನ ಬಹು ಸುಂದರವಾಗಿರುತ್ತದೆ. ನೀನು ಮಾಡಿದ ಸಹಾಯ ನಿನಗೆ ಮರಳಿ ಸಿಗುತ್ತದೆ. ನಿನ್ನ ಜೀವನದಲ್ಲಿರುವ ಹಾಗೂ ನಿನ್ನಲ್ಲಿರುವ ಅನೇಕ ಕೊರತೆಗಳು ದೂರವಾಗುತ್ತವೆ. ನಿನ್ನ ಕನಸುಗಳು ಈಡೇರುತ್ತವೆ. ಇದು ನನ್ನ ಆಶೀರ್ವಾದವಾಗಿದೆ, ನನ್ನ ಕೃಪೆಯಾಗಿದೆ ಕಂದ. ನಿನ್ನ ಸಾಧನೆಯ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ. ಏನೂ ಇಲ್ಲದ ಸಮಯವನ್ನು ನೀನು ನೋಡಿದ್ದೀಯ. ಹಾಗೆ ಸಂಯಮದಿಂದ ಮೌನವಾಗಿ ಎಲ್ಲವನ್ನ ಸಹಿಸಿದ್ದೀಯ. ಖಂಡಿತವಾಗಿಯೂ ಇದಕ್ಕೆ ಬೆಲೆ ಸಿಗುವ ಸಮಯವೇ ಇದಾಗಿದೆ ಮಗು. ನಿನ್ನ ಜೀವನದಲ್ಲಿ ನೀನು ಬಯಸಿದಂಥ ಇಚ್ಛೆಗಳು ಈಡೇರುತ್ತವೆ. ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಆವರಿಸುತ್ತದೆ. ಮಕ್ಕಳ ಉದ್ಧಾರವಾಗುತ್ತದೆ. ನಿನ್ನ ಮಕ್ಕಳಲ್ಲಿ ನೀನು ಬಯಸಿದಂತೆ ಬಹು ಒಳ್ಳೆಯ ಬದಲಾವಣೆಗಳಾಗುತ್ತವೆ. ನಿನ್ನ ಜೀವನದಲ್ಲಿ ಶೀಘ್ರವೇ ಒಂದು ದೊಡ್ಡ ಬದಲಾವಣೆಯ ಪರಿವರ್ತನೆಯಾಗಲಿದೆ. ನಿನ್ನ ಜೀವನದಿಂದ, ನಿನ್ನ ಮಕ್ಕಳ ಜೀವನದಿಂದ ಕೆಟ್ಟದನ್ನು ನಾನೇ ಸ್ವಯಂ ದೂರ ಮಾಡುತ್ತಿದ್ದೇನೆ. ನೀನು ಅಷ್ಟೇ ನಿನ್ನ ಜೀವನದಲ್ಲಿ ಯಾವುದೇ ರೀತಿ ಕೆಟ್ಟ ಜನರ ಸಹವಾಸವನ್ನು ಮಾಡಬೇಡ ಕಂದ. ಆದಷ್ಟು ಅಂತಹ ಜನರನ್ನು ಗುರುತಿಸಿ ಅವರಿಂದ ದೂರವೇ ಇರು. ಇದರಿಂದ ನಿನ್ನ ಜೀವನದಲ್ಲಿ ಎಲ್ಲ ರೀತಿಯ ಶುಭ ಕಾರ್ಯಗಳು ನಡೆಯುತ್ತವೆ. ನಿನ್ನ ಜೀವನದಲ್ಲಿ ಎಲ್ಲ ಬಾಗಿಲುಗಳು ಮುಚ್ಚಿವೆ ಎಂದಾಗಲೇ ನಾನು ನಿನ್ನಲ್ಲಿ ಆತ್ಮವಿಶ್ವಾಸವಾಗಿ, ಧೈರ್ಯವಾಗಿ, ನಿನ್ನ ನಂಬಿಕೆಯಾಗಿ, ನಿನ್ನ ಭರವಸೆಯಾಗಿ, ನಿನ್ನ ಆತ್ಮವಿಶ್ವಾಸವಾಗಿ ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿದ್ದೇನೆ. ಖಂಡಿತವಾಗಿಯೂ ನಾನು ನಿನ್ನ ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ಸಕಾರಾತ್ಮಕವಾದ ಶಕ್ತಿಗಳನ್ನು ತುಂಬಿಸಿ ನಿನ್ನನ್ನು ಗೆಲ್ಲಿಸುತ್ತೇನೆ ಮಗು. ಇದು ನನ್ನ ಭರವಸೆಯಾಗಿದೆ.
ಉನ್ನತವಾದ ವ್ಯಕ್ತಿತ್ವದ ಜೊತೆಗೆ ಉನ್ನತವಾದ ಜೀವನ ಭವಿಷ್ಯ ಕರುಣಿಸುತ್ತೇನೆ. ಬರುವ ಹನ್ನೊಂದು ದಿನಗಳು ನಿನಗೆ ಬಹಳ ಮುಖ್ಯವಾಗಿರುತ್ತವೆ. ನಾಳೆಯೇ ನೀನಂದುಕೊಂಡ ಒಂದು ಕೆಲಸ ಕೆಲಸ ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತದೆ. ಇದು ನನ್ನ ಭರವಸೆಯಾಗಿದೆ, ಹಾಗೆ ಆಶೀರ್ವಾದವಾಗಿದೆ ಕಂದ. ಎಲ್ಲವೂ ನಿನ್ನ ಸೇರುವ ಸಮಯವೇ ಇದು. ನಾನು ಮಾಡುತ್ತಿರುವ ಪ್ರತಿಯೊಂದು ಕೆಲಸಗಳು ಫಲದಾಯಕವಾಗಿರುತ್ತವೆ. ನಿನಗೋಸ್ಕರ ನಾನು ಹಲವಾರು ದಾರಿಗಳ ಬಾಗಿಲುಗಳನ್ನು ತೆರೆದಿರುವೆ ಕಂದ. ಸಮಯ ಇದು ನಿನ್ನ ಸಮಯವಾಗಿದೆ. ನಿನ್ನ ಪ್ರಾರ್ಥನೆ ನಾನು ಸ್ವೀಕರಿಸಿದ್ದೇನೆ. ಅದ್ಭುತವಾದ ಭವಿಷ್ಯ ರೂಪಿಸಿಕೊಡುತ್ತೇನೆ. ನಿನ್ನ ಹಾಗೂ ನಿನ್ನ ಕುಟುಂಬದ ಯೋಗಕ್ಷೇಮಕ್ಕಾಗಿ ಎಲ್ಲವೂ ಸಿದ್ಧವಾಗಿದೆ. ನೀನು ಪಡುತ್ತಿರುವ ಶ್ರಮದ ಪ್ರತಿಫಲ ಕೂಡ ಒಳ್ಳೆಯ ರೀತಿಯಲ್ಲಿ ಸಿಗುತ್ತದೆ. ನಿನ್ನ ಹಾಗೂ ನಿನ್ನ ಕುಟುಂಬದ ಯೋಗಕ್ಷೇಮಕ್ಕಾಗಿ ಎಲ್ಲವೂ ಸಿದ್ಧವಾಗಿದೆ. ನೀನು ಪಡುತ್ತಿರುವ ಶ್ರಮದ ಪ್ರತಿಫಲ ಈಗಾಗಲೇ ಸಿದ್ಧವಾಗಿದೆ ಕಂದ. ಎಲ್ಲವೂ ಶುಭವಾಗುತ್ತದೆ. ನನ್ನನ್ನು ಆಗ ನನ್ನ ಮಂದಿರಕ್ಕೆ ಬಂದು ಭೇಟಿಯಾಗು. ಇದರಿಂದ ನಿನ್ನ ಅನೇಕ ರೀತಿಯ ಸಮಸ್ಯೆಗಳಿಗೆ, ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ. ನನ್ನಲ್ಲಿರುವ ನಕಾರಾತ್ಮಕತೆ ನಾನು ಹೀರಿಕೊಳ್ಳುತ್ತೇನೆ. ನನ್ನಲ್ಲಿರುವ ದಿವ್ಯ ಶಕ್ತಿಗಳ ಸಕಾರಾತ್ಮಕತೆಯ ಭರವಸೆಗಳನ್ನು ನಿನ್ನಲ್ಲಿ ತುಂಬಿಸುತ್ತೇನೆ. ನಿನ್ನ ಬಹು ವರ್ಷಗಳ ಪ್ರಯತ್ನಕ್ಕೆ ಫಲ ಸಿಗುವ ಸಮಯ ಇದಾಗಿದೆ. ನಿನ್ನ ಕನಸು ಇಚ್ಛೆಗಳು ಈಡೇರುತ್ತವೆ. ಆಕಸ್ಮಿಕವಲ್ಲ. ನಿನ್ನ ಶ್ರೇಷ್ಠವಾದ ಉದ್ದೇಶ ಉದ್ದೇಶದ ಪರಿವರ್ತನೆಗೆ ತಕ್ಕ ಹಾಗೆ ನನ್ನ ಕೃಪೆಯಿಂದ ನಿನ್ನ ಜೀವನದಲ್ಲಿ ಬಹುದೊಡ್ಡ ಕನಸು ಈಡೇರುತ್ತದೆ. ನೀನು ಬೇರೆಯವರಿಗಾಗಿ ಸಹಾಯ ಮಾಡಿರುವೆ, ಕೆಲವು ಒಳ್ಳೆಯ ದಾರಿಯನ್ನು ತೋರಿಸಿರುವೆ. ಹಾಗೆ ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ನಾನು ನಿನಗಾಗಿ ಒಳ್ಳೆಯ ದಾರಿಯ ಅವಕಾಶಗಳ ಬಾಗಿಲನ್ನು ತೆರೆದಿರುವೆ ಕಂದ. ನಿನ್ನ ಸಹಾಯಕ್ಕೆ ಪ್ರತಿಯಾಗಿ ನಾನು ನಿನಗೆ ಸಹಾಯ ಮಾಡುತ್ತಿದ್ದೇನೆ. ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ಅಡ್ಡಿ ಆತಂಕಗಳನ್ನು ದೂರಪಡಿಸಿದ್ದೇನೆ. ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳು ಅಂತ್ಯವಾಗುತ್ತವೆ. ಸುಖ, ಶಾಂತಿ, ಸಮೃದ್ಧಿಯಿಂದ ಕೂಡಿದ ಜೀವನ ನಿನ್ನದಾಗುತ್ತದೆ. ನಿನ್ನ ಬದುಕು ಹೂವಿನಂತೆ ಅರಳುತ್ತದೆ. ನಿನ್ನ ಜೀವನ ನೋಡ ನೋಡುತ್ತಿದ್ದಂತೆ ಖುಷಿಯಿಂದ ತುಂಬುತ್ತದೆ. ಇದಕ್ಕೆ ಕಾರಣ ನಿನ್ನ ಶ್ರೇಷ್ಠವಾದ ಕರ್ಮಗಳ ಉದ್ದೇಶ ಕಂದ. ಅದಕ್ಕೆ ಪ್ರತಿಯಾಗಿಯೇ ನನ್ನ ಕೃಪೆ ನಿನ್ನ ಮೇಲಿದೆ. ಹೊಸ ಕನಸು, ಹೊಸ ಜೀವನ, ಹೊಸ ಸಂತೋಷ ನಿನ್ನನ್ನು ಸ್ವಾಗತಿಸುತ್ತಿದೆ, ಎದುರು ನೋಡುತ್ತಿದೆ. ಹೋಗು, ಸ್ವೀಕರಿಸು, ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.